ಅವರಿಬ್ರು ಇನ್ನೂ ಮದುವೆ ಆಗಿರ್ಲಿಲ್ಲ, ಅದಾಗಲೇ ದುಡುಕಿದ್ರು. ಅವರ ಪ್ರೇಮಕ್ಕೆ ಮಗುವೊಂದು ಜನಿಸಿತ್ತು. ಆದರೆ ಭಯ ತಳಮಳದಿಂದ ಮಗುವನ್ನೇ ಮಾರಿದ್ರು. ಹೀಗೆ ಕಂದಮ್ಮನನ್ನ ಮಾರಿದವರೆಲ್ಲ ಬಲೆಗೆ ಬಿದ್ದಿದ್ದಾರೆ.
ನಿಜ, ತಾಯಿ ಅಂದ್ರೆ ಭೂಮಿಯ ಭಾರ ಹೊರುವವಳು, ತಾನು ನೋವುಂಡು ಮಕ್ಕಳಿಗೆ ಜೀವಧಾರೆ ಎರೆಯುವವಳು. ಆದ್ರೆ ಇಲ್ಲೊಬ್ಬ ತಾಯಿ ತಾನೇ ಹೆತ್ತ ಮಗುವನ್ನ ಎರಡು ದಿನಗಳಲ್ಲಿ ಮಾರಾಟ ಮಾಡಿದ್ದಾಳೆ. ಹುಟ್ಟಿದ ಎರಡು ದಿನಗಳಲ್ಲೇ ಮಗುವನ್ನ ಮಾರಿದ ಪೋಷಕರು. ಅರವತ್ತು ಸಾವಿರಕ್ಕೆ ಮಾರಾಟ, ವಾಪಸ್ ಕೇಳಿದ್ದಕ್ಕೆ ಹತ್ತು ಲಕ್ಷಕ್ಕೆ ಡಿಮ್ಯಾಂಡ್. ಇವರು ಶ್ರೀನಂದ ಮತ್ತು ಮೊನೀಷಾ. ರಾಮನಗರದ ಮಾಗಡಿಯವರಾದ ಇವರಿಬ್ರು ಪ್ರೀತಿಸ್ತಾ ಇದ್ರು. ಆದ್ರೆ ಮದುವೆಗೆ ಮುಂಚೆಯೇ ಮೊನೀಷಾ ಗರ್ಭಿಣಿಯಾಗಿದ್ದು ಫೆಬ್ರವರಿ ಇಪ್ಪತ್ತೆರಡರಂದು Tumkur ಇನ ಕುಣಿಗಲ್ ತಾಲೂಕು ಆಸ್ಪತ್ರೆಯಲ್ಲಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ಇನ್ನೂ ಮದುವೆಯಾಗದ ಕಾರಣಕ್ಕೆ ಮಗುವನ್ನ ಕೊಂಡೊಯ್ಯಲು ಇಬ್ಬರು ಹೆದರಿದ್ದಾರೆ. ಆಗ ಇವರ ಸಹಾಯಕ್ಕೆ ಬಂದಿದ್ದು ಸಂಬಂಧಿ ಜ್ಯೋತಿ. ಆಶಾ ಕಾರ್ಯಕರ್ತೆಯಾಗಿದ್ದ ಜ್ಯೋತಿ ಎಂಬಾಕೆ ಜೊತೆ ಸೇರಿ ಮಗು ಮಾರಾಟಕ್ಕೆ ಪ್ಲಾನ್ ಮಾಡಿದ್ದಾರೆ. ಕೊತ್ತಗೆರೆ ಗ್ರಾಮದ ಈ ಮುಬಾರಕ್ ಪಾಷನಿಂದ ಅರವತ್ತು ಸಾವಿರ ಪಡೆದು ಮಗು ಮಾರಾಟ ಮಾಡಿದ್ರು.
ಜನನ ಆದಂಥ ಮಗುವನ್ನು ಕೊತ್ತಗೆರೆ ಗ್ರಾಮದ ಮುಬಾರಕ್ ಅನ್ನೋರಿಗೆ ಅರವತ್ತು ಸಾವಿರ ಒಂದು ದುಡ್ಡಿಗೆ ಮಾರಾಟ ಮಾಡಿದ್ದಾರೆ ಅಂತೇಳಿ ನಮಗೆ ಮಾಹಿತಿ ತಿಳಿದು ಬರುತ್ತೆ ಇಪ್ಪತ್ನಾಲ್ಕನೇ ತಾರೀಕು. ಆ ಮಗುವನ್ನು ನಾವು ರೆಸ್ಕ್ಯೂ ಮಾಡಿ ಈಗ Tumkur ಜನರಲ್ ಹಾಸ್ಪಿಟ್ಲಲ್ಲಿ ನಾವು ಇಟ್ಟಿದ್ದೇವೆ. ಅದನ್ನು ಮಕ್ಕಳ ಕಲ್ಯಾಣ ಸಮಿತಿಗೆ ಪ್ರೊಡ್ಯೂಸ್ ಕೂಡ ಮಾಡ್ತೇವೆ.
ಬಂದ ಅರವತ್ತು ಸಾವಿರ ಹಣ ಪಡೆದು ಮೊನೀಷಾ ಸುಮ್ಮನಾಗಿದ್ಲು. ಆದರೆ ಇದು ಮನೆಯವರಿಗೆ ಗೊತ್ತಾಗಿ ಆಗಿದ್ದು ಆಗೋಯ್ತು, ಮಗು ವಾಪಸ್ ತಗೋ ಅಂತ ಬೈದು ಬುದ್ಧಿ ಹೇಳಿದ್ದಾರೆ. ಮಗು ವಾಪಸ್ ಬೇಕೆಂದು ಕೇಳಿದ್ದಕ್ಕೆ ಈ ಮುಬಾರಕ್ ಹತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದಂತೆ. ತಾಲೂಕು ಆಸ್ಪತ್ರೆಯಲ್ಲಿ ಮಗು ಮಾರಾಟ ವಿಚಾರ ಮಾತಾಡ್ತಿದ್ದಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸೂಪರ್ವೈಸರ್ ಕಿವಿಗೆ ಈ ವಿಷಯ ಮುಟ್ಟಿದೆ. ಕೂಡಲೇ ದೂರು ನೀಡಿ ಪೊಲೀಸರ ನೆರವಿನಿಂದ ಮಗುವನ್ನ ರಕ್ಷಿಸಿದ್ದಾರೆ.
ತಂದೆ ತಾಯಿ ಏನಿದ್ದಾರೆ ಅವ್ರು ನಮಗೆ ಮಗು ವಾಪಸ್ ಬೇಕು ಅಂತ ಕೇಳ್ತಾರೆ. ಆವಾಗ ಅವರು ಸಹಕರಿಸಿಲ್ಲ. ಆ ವಿಚಾರ ಗೊತ್ತು ಬಂದು ನಮಗೆ ಸಾರ್ವಜನಿಕರು ಬಂದು ಹೇಳ್ತಾರೆ, ಈ ಥರ ಬೇರೆಯವರು ಬಂದು ಈ ಥರ ವಾಪಸ್ ಕೇಳ್ತಾ ಇದ್ರು, ಅವ್ರು ಕೊಡ್ತಾ ಇಲ್ಲ.
ಸೊ ಮಗುನ ಮಾರಿದ ಮೇಲೆ ಮತ್ತೆ ಇವರು ವಾಪಸ್ ಕೇಳಿದ್ದಾರೆ.
ಮತ್ತೆ ವಾಪಸ್ ಕೇಳಿದ್ರು.
ಸದ್ಯ ಮಗುವಿನ ತಾಯಿ ಮೊನೀಷಾ, ತಂದೆ ಶ್ರೀನಂದ ಹಾಗೂ ಸಂಬಂಧಿ ಜ್ಯೋತಿ, ಅಂಗನವಾಡಿ ಕಾರ್ಯಕರ್ತೆ ಎನ್ ಜ್ಯೋತಿ ಹಾಗೂ ಮಗು ಕೊಂಡಿದ್ದ ಮುಬಾರಕ್ರನ್ನ ಬಂಧಿಸಲಾಗಿದೆ. ಏನೇ ಹೇಳಿ, ಅವಿವಾಹಿತರಾದ ಕಾರಣಕ್ಕೆ ಹೆತ್ತ ತಾಯಿಯೇ ಮಗು ಮಾರಾಟ ಮಾಡಿದ್ದು ನಿಜಕ್ಕೂ ದುರಂತ. Mahesh, T V nine, Tumakuru.